ಸ್ನೇಹಿತರೆ ನಮಸ್ಕಾರ. ಕಿರುತೆರೆ ಮತ್ತು ಹಿರಿತೆರೆ ಎಲ್ಲ ಕಡೆಯೂ ಕೂಡ ತನ್ನ ಪ್ರತಿಭೆಯನ್ನು ಪ್ರದರ್ಶನ ಮಾಡಿಕೊಂಡು, ಅದರಲ್ಲೂ ಕೂಡ ಕಿರುತೆರೆಯಲ್ಲಿ ಸೂಪರ್ ಹಿಟ್ ಧಾರಾವಾಹಿಗಳನ್ನು ಕೊಟ್ಟಿದ್ದಂತಹ ನಿರ್ದೇಶಕ ವಿನೋದ್ ದೋಂಡಾಳೆ ಅವರು ಒಂದು ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅವರು ತೆಗೆದುಕೊಂಡಿರುವಂಥ ನಿರ್ಧಾರವನ್ನು ಯಾರೂ ಕೂಡ ಸಮರ್ಥಿಸಿಕೊಳ್ಳೋದಿಲ್ಲ. ಅವರು ಮಾಡಿದಂಥ ಒಂದೇ ಒಂದು ತಪ್ಪು ನಿರ್ಧಾರ ಇವತ್ತು ಅವರ ಪ್ರಾಣ ಪಕ್ಷಿಯೇ ಹಾರಿ ಹೋಗುವಂತೆ ಮಾಡಿದೆ. ನನ್ನರಸಿ ರಾಧೆ ಕರಿಮಣಿ ಎನ್ನುವಂತಹ ಸೂಪರ್ ಹಿಟ್ ಧಾರಾವಾಹಿಗಳನ್ನು ಕೊಟ್ಟಂಥ ನಿರ್ದೇಶಕ ಈ ವಿನೋದ್ ಅವರು ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಕಾರಣವಾಗಿದ್ದು ಅವರು ಇತ್ತೀಚೆಗೆ ಕೈ ಹಾಕಿದಂತಹ ಅಶೋಕ ಬ್ಲೇಡ್ ಅನ್ನುವಂಥ ಸಿನಿಮಾನ ಅನ್ನುವಂಥ ಚರ್ಚೆ ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಿದೆ. ಅದರಲ್ಲೂ ಕೂಡ ಮೂರು ಮಕ್ಕಳು, ಮುದ್ದಾದಂಥ ಹೆಂಡತಿ, ಇಷ್ಟೆಲ್ಲ ಇದ್ರೂ ಕೂಡ ತಾನು ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಹಂತದಲ್ಲಿ ಅವರ ಯಾರ ಮುಖವೂ ಕೂಡ ಈತನಿಗೆ ನೆನಪೇ ಆಗ್ಲಿಲ್ವಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಸ್ವತಃ ವಿನೋದ್ ಅವರ ಗುರುಗಳು ಕೂಡ ಕೇಳ್ತಾ ಇದ್ದಾರೆ. T N Sitaram, P Seshadri ಇವರ ಗರಡಿಯಲ್ಲಿ ಬೆಳೆದಂತಹ ಈ ವಿನೋದ್ ಅವರು ಒಬ್ಬ ಅದ್ಭುತ ನಿರ್ದೇಶಕ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಅವರು ನಿರ್ದೇಶನ ಮಾಡ್ತಾ ಇದ್ದಂಥ ರೀತಿಯನ್ನ ನೋಡಿ ಸಾಕಷ್ಟು ಜನ ಬೆರಗಾಗಿ ಹೋಗಿದ್ರು. ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಜನ ಇವರ ಅಭಿಮಾನಿಗಳೇ ಇದ್ರು. ಅಂದ್ರೆ ಇವರ ಕೆಲಸದ ಶೈಲಿಗೆ, ಇವರ ಆಲೋಚನೆಯ ಶೈಲಿಗೆ ಅಭಿಮಾನಿಗಳಿದ್ರು, ಅಷ್ಟು ಗೌರವಿಸ್ತಿದ್ರು. ಜೊತೆಗೆ ಹೇಳಿಕೊಳ್ಳುವಂತಹ ದೊಡ್ಡ ಕಷ್ಟ ಏನು ಇರಲಿಲ್ಲ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕೂಡ ಹೇಳ್ತಾರೆ. ಆದರೆ ಇವತ್ತು ಇಂಥದ್ದೊಂದು ನಿರ್ಧಾರಕ್ಕೆ ಅಥವಾ ಇಂಥದ್ದೊಂದು ತಪ್ಪು ನಿರ್ಧಾರಕ್ಕೆ ಇವರು ಹೋಗೋದಕ್ಕೆ ಪ್ರಮುಖವಾದಂಥ ಕಾರಣ ಆರ್ಥಿಕವಾದಂಥ ಒಂದಷ್ಟು ಏರುಪೇರುಗಳು ಅಂತೇಳಿ ಸಾಕಷ್ಟು ಜನ ಹೇಳ್ತಾರೆ. ಹೀಗಾಗಿ ಬಣ್ಣದ ಲೋಕದಲ್ಲಿ ಈ ಕೊರೋನಾದ ನಂತರ ವಾತಾವರಣ ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿದೆ ಅನ್ನುವಂತಹ ಸಾಕ್ಷಿ ಈ ಮೂಲಕ ಸಿಗ್ತಾ ಇದೆ. ಕೆಲವೊಂದು ನಿರ್ಧಾರಗಳು ತಪ್ಪು ನಿರ್ಧಾರಗಳಾಗಿ ಜೀವವನ್ನೇ ಬಲಿ ಪಡೆಯುವಂತಹ ಹಂತಕ್ಕೆ ಹೋಗ್ತಾ ಇರುವಂಥದ್ದು ಮಾತ್ರ ಘೋರ ದುರಂತ. ಅಸಲಿಗೆ ವಿನೋದ್ ದೋಂಡಾಳೆ ಅವರು ಒಬ್ಬ ಪ್ರಖ್ಯಾತ ನಿರ್ದೇಶಕ ಮತ್ತು ಇತ್ತೀಚೆಗೆ ಕೆಲವೊಂದಷ್ಟು ಸೀರಿಯಲ್ಗಳನ್ನು ಮತ್ತು ಸಿನಿಮಾವನ್ನು ಕೂಡ ನಿರ್ದೇಶನ ಜೊತೆಗೆ ನಿರ್ಮಾಣದ ಹನ್ ಒಂದು ಜವಾಬ್ದಾರಿಯನ್ನು ಕೂಡ ಹೊತ್ತಿದ್ರು. ಹೀಗಿದ್ರೂ ಕೂಡ ಇವರು ಈ ರೀತಿಯಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದು ಯಾಕೆ, ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸಿನಿಮಾ ಮತ್ತು ಕಿರುತೆರೆಯಲ್ಲಿ ನಿರ್ದೇಶಕರಾಗಿ ನಿರ್ಮಾಪಕರಾಗಿ ಗುರುತಿಸಿಕೊಂಡಿದ್ದಂಥ ವಿನೋದ್ ದೋಂಡಾಳೆ ಅವರು ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡು ನಿಧನ ಹೊಂದಿದ್ದಾರೆ ಅನ್ನುವಂಥ ಸುದ್ದಿಯನ್ನು ಕೇಳಿದ ತಕ್ಷಣ ಸಹಜವಾಗಿ ಎಂಥವರಿಗಾದರೂ ಕೂಡ ಆಘಾತ ಆಗಲೇಬೇಕು. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಆಯಿತು. ನಾಗವಾರದ ತಮ್ಮ ಮನೆಯಲ್ಲೇ ವಿನೋದ್ ಅವರು ತಮ್ಮ ಒಂದು ತಪ್ಪು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ, ಜೀವವನ್ನು ತೆಕ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅತಿಯಾಗಿ ಮಾಡಿದ್ದಂಥ ಸಾಲವೇ ಇವತ್ತು ಇಂಥದ್ದೊಂದು ನಿರ್ಧಾರವನ್ನು ವಿನೋದ್ ತೆಗೆದುಕೊಳ್ಳೋದಕ್ಕೆ ಕಾರಣವಾಯಿತಾ ಅನ್ನುವಂಥ ಚರ್ಚೆ ಕೂಡ ಹಲವು ಕಡೆಯಲ್ಲಿ ನಡೀತಾ ಇದೆ. ಆದರೆ ಅಶೋಕ ಬ್ಲೇಡ್ ಅನ್ನುವಂಥ ಸಿನಿಮಾದ ನಿರ್ಮಾಪಕರು ಮತ್ತು ವಿನೋದ್ ಅವರ ತುಂಬ ಆತ್ಮೀಯರು ಕೂಡ ಇಲ್ಲ, ಆ ರೀತಿಯಾದಂಥ ಏನೂ ಸಮಸ್ಯೆಗಳಿಲ್ಲ, ನಿರ್ಮಾಣದ ಕಂಪ್ಲೀಟ್ ಜವಾಬ್ದಾರಿ, ಫೈನಾನ್ಷಿಯಲ್ ಕಂಪ್ಲೀಟ್ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೆ, ಅವರಿಗೆ ನಿರ್ದೇಶನದ ಜವಾಬ್ದಾರಿ ಮಾತ್ರ ಇತ್ತು ಅಂತಲೂ ಕೂಡ ಹೇಳಿದ್ದಾರೆ. ಜೊತೆಗೆ ಸತೀಶ್ ನೀನಾಸಂ ಕೂಡ ನಾನು ಒಂದೇ ಒಂದು ರೂಪಾಯಿಯನ್ನು ಕೂಡ ತೆಗೆದುಕೊಳ್ಳದೆ ಮತ್ತು ಇಡೀ ಸೆಟ್ನಲ್ಲಿ ಸಾಕಷ್ಟು ಜನರಿಗೆ ಇನ್ನೂ ಕೂಡ ಪೇಮೆಂಟ್ ಪೆಂಡಿಂಗ್ ಇದೆ, ಆದರೂ ಕೂಡ ಎಲ್ಲರೂ ಕೂಡ ಕೆಲಸವನ್ನು ಮಾಡ್ತಿದ್ವಿ, ನಾವು ಯಾವತ್ತೂ ಕೂಡ ಪೇಮೆಂಟ್ಗಾಗಿ ಪ್ರೆಷರನ್ನು ಹಾಕಲಿಲ್ಲ ಅನ್ನುವಂಥ ಮಾತನ್ನು ಹೇಳೋದ್ರ ಮೂಲಕ ಇದು ಅಶೋಕ ಬ್ಲೇಡ್ ಸಿನಿಮಾದ ಒಂದು ಕಾರಣ ಅನ್ನುವಂಥ ಆರೋಪಗಳೇನು ಕೇಳಿ ಬರ್ತಿತ್ತು ನೋಡಿ, ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಆದರೆ ಇಲ್ಲಿ ವಿನೋದ್ ದೊಂಡಾಳೆ ಅವರ ನಿರ್ದೇಶಕನ ಇಂಥದ್ದೊಂದು ನಿರ್ಧಾರ ಇದೆಯಲ್ಲ, ಇದು ಸಾಕಷ್ಟು ಆಯಾಮದಲ್ಲಿ ಆಲೋಚನೆ ಮಾಡಬೇಕಾದಂಥ ನಿರ್ಧಾರ. ಯಾಕೆ ಇಲ್ಲಿ ಪ್ರಮುಖವಾಗಿ ಅಶೋಕ ಬ್ಲೇಡ್ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದು ಅದು ಅವರ ಬದುಕನ್ನೇ ಕೊಯ್ದು ಹಾಕುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಯಾಕೆಂತ ಹೇಳಿದ್ರೆ ಅವರು ಈ ಸಿನಿಮಾವನ್ನು ಕೈಗೆತ್ತಿಕೊಳ್ಳದೇ ಇದ್ದಿದ್ರೆ ಬಹುಶಃ ಇಷ್ಟೊಂದು ಪೆಟ್ಟನ್ನು ಅಥವಾ ಫೈನಾನ್ಷಿಯಲ್ ಏಟನ್ನು ಎದುರಿಸ್ತಿರ್ಲಿಲ್ಲ ಅಂತೇಳಿ ಅನಿಸುತ್ತೆ. ಪಿ ಶೇಷಾದ್ರಿ ಅವರ ಜೊತೆಗೆ ಎಂಟು ವರ್ಷ ಸಿನಿಮಾ ಧಾರಾವಾಹಿಗಳನ್ನು ಮಾಡಿದ ನಂತರ ಮುಕ್ತ ಧಾರಾವಾಹಿಗೆ ಟಿ ಸೀತಾರಾಮ್ ಅವರ ಜೊತೆಗೆ ಇವರು ವಿನೋದ್ ಜೊತೆ ಆಗ್ತಾರೆ. ವಿನೋದ್ ಅಲ್ಲಿಂದ ನರಹರಿ ರಾವ್, ದೀಪಕ್ ಮತ್ತು ಒಂದು ತಂಡವನ್ನು ಮಾಡಿಕೊಂಡು ಪ್ರೊಡಕ್ಷನ್ ಹೌಸನ್ನು ಕೂಡ ಕಟ್ತಾರೆ. ಒಬ್ಬ ಕ್ಯಾಮ್ರಾಮ್ಯಾನ್, ಒಬ್ಬ ನಿರ್ದೇಶಕ ಮತ್ತೊಬ್ಬ ಪ್ರೊಡಕ್ಷನ್ ಮ್ಯಾನೇಜರ್, ಈ ಮೂರು ಕಾಂಬಿನೇಷನ್ ವರ್ಕ್ ಆಗ್ತಾ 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 ದೀಪಕ್ ಇಲ್ಲವಾಗ್ತಾರೆ. ವಿನೋದ್ ಮತ್ತು ನರಹರಿ ಮುಂದುವರಿದು ಮುಂದುವರಿತಾ ಹೋಗ್ತಾರೆ. ಯಶಸ್ವಿ ಧಾರಾವಾಹಿಗಳನ್ನು ಕೊಡ್ತಾ ಹೋಗ್ತಾರೆ. ಟಿಸಿಲೊಡೆದು ಛಲ ಬಿಡದೆ ಮತ್ತು ಅವರು ಮುಂದುವರಿಯುವಾಗ ಎಲ್ಲರೂ ಕೂಡ ಖುಷಿ ಪಟ್ಟಿದ್ರು ಕೂಡ. ಯಾವುದೋ ಧಾರಾವಾಹಿ ಮಾಡುವ ಬಗ್ಗೆ ಕೇವಲ ಕೇವಲ ತಿಂಗಳ ಹಿಂದೆ ಅಷ್ಟೇ ಮಾತನಾಡಿದ್ರಂತೆ. ಈ ಸಿನಿಮಾ ಮುಗಿಯಲಿ ಅಂತಲೂ ಕೂಡ ಹೇಳಿದ್ರಂತೆ. ಧಾರಾವಾಹಿ ಮೂಲಕ ಸ್ವಂತ ಸಿನಿಮಾ ಮಾಡುವಷ್ಟು ಬೆಳೆದ್ರು ಅಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಖುಷಿ ಕೂಡ ಪಟ್ಟಿದ್ರು. ಬಹುಶಃ ಧಾರಾವಾಹಿ ಮಾಡ್ಕೊಂಡಿದ್ದಿದ್ರೆ ಎಲ್ಲವೂ ಕೂಡ ಚೆನ್ನಾಗಿರ್ತಿತ್ತೇನೋ, ಆದರೆ ಸಿನಿಮಾ ಅನ್ನುವಂತಹ ಒಂದು ದೊಡ್ಡದ ಕನಸಿಗೆ ಕೈ ಹಾಕಿ ತಪ್ಪು ಮಾಡಿದ್ರೇನೋ ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಿದ್ದಾವೆ. ಅಶೋಕ ಬ್ಲೇಡ್ ಸಿನಿಮಾದಲ್ಲಿ ನೀನಾಸಂ ಸತೀಶ್ ನಾಯಕರಾಗಿದ್ದರೆ ಮುಕ್ಕಾಲು ಮುಗಿದಿದ್ದಂಥ ಸಿನಿಮಾ ಇನ್ನೂ ಕೂಡ ಸ್ವಲ್ಪ ಸ್ವಲ್ಪ ಬಾಕಿ ಇತ್ತು ಶೂಟಿಂಗಿಗೆ. ಅದಾಗಲೇ ಕೋಟಿ ಕೋಟಿ ಹಣವನ್ನು ಈ ಸಿನಿಮಾಗಾಗಿ ಸುರಿದಿದ್ರು. ಸ್ವತಃ ಇವರ ಗುರುಗಳು ಪಿ ಶೇಷಾದ್ರಿ ಹೇಳ್ತಾರೆ, ಅವನು ನಿರ್ದೇಶನ ಮಾಡೋದನ್ನು ಕಲ್ತ, ಬಟ್ ಕಡಿಮೆ ಖರ್ಚು ಮಾಡಿ ನಿರ್ದೇಶನ ಮಾಡೋದನ್ನು ಕಲೀಲಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿನೇ ಇಲ್ಲಿ ತಪ್ಪಾಯಿತು ಅಂತೇಳಿ ಈ ಅಶೋಕ ಬ್ಲೇಡ್ ಸಿನಿಮಾಗಾಗಿ ದೊಡ್ಡ ಮಟ್ಟದಲ್ಲಿ ಸಾಲವನ್ನು ಮಾಡಿಕೊಂಡಿದ್ರು ಈ ವಿನೋದ್ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಸಿನಿಮಾ ಕನಸು ಹೊತ್ತು ಸಾಕಷ್ಟು ಸಾಕಷ್ಟು ವಿಚಾರಗಳನ್ನು ಕಲಿಬೇಕು ಅನ್ನುವಂಥ ಹಪಾಪಿಯಲ್ಲಿ ಮತ್ತು ವಿಭಿನ್ನವಾಗಿರಬೇಕು ಅನ್ನುವಂತಹ ಒಂದು ಆಸೆಯಲ್ಲಿ ಅವರು ಅಶೋಕ ಬ್ಲೇಡ್ ಸಿನಿಮಾಗಾಗಿ ಕೋಟಿ ಕೋಟಿ ಹಣವನ್ನು ಸುರಿದಿದ್ರು. ಯಾವುದೋ ಟಿ ವಿ ಸಂದರ್ಶನದಲ್ಲಿ ಮೊದಲ ಬಾರಿಗೆ ಮೊದಲ ಬಾರಿಗೆ ಒಂದು ಮಾತನ್ನು ಹೇಳಿದರು. ನಾನು ಸಿನಿಮಾ ಮಾಡಿ ಎರಡು ಮನೆ ಮಾರಿದ್ದೀನಿ, ಎರಡೆರಡು ಸಿನಿಮಾ ಭರ್ಜರಿ ಹಿಟ್ ಅಂತೇಳಿ ಹೇಳುವವನ ನಸೀಬು ನಮ್ಮದು ಆಗ್ತದೆ ಅಂತೇಳ್ಬಿಟ್ಟು ಯಾವ ಪ್ರೊಡ್ಯೂ ಕೋಟಿ ಇದ್ದವರು ಹತ್ತಾರು ಕೋಟಿಗಳ ಸಿನಿಮಾವನ್ನು ಮಾಡ್ಬೋದು. ಕಷ್ಟಪಟ್ಟು ಕೂಡಿಟ್ಟ ಹಣದಿಂದ ಸಿನಿಮಾ ಎಂಬಂತಹ ಜೂಡನ್ನು ಆಡಬಾರ್ದು ಅನ್ನೋದನ್ನು ಇಲ್ಲಿ ಇವರು ಕಲಿಸಿಕೊಟ್ಟು ಹೋಗಿದ್ದಾರೆ. ಇನ್ನು ವಿನೋದ್ ವಿಚಾರವನ್ನು ನೋಡೋದಾದರೆ ಕಳೆದ ಇಪ್ಪತ್ತು ವರ್ಷಗಳಿಂದ ವಿನೋದ್ ಅವರು ಇಂಡಸ್ಟ್ರಿಯಲ್ಲಿದ್ದಾರೆ. ಧಾರಾವಾಹಿಗಳಲ್ಲಿ ನಿರ್ದೇಶನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆರಂಭದಿಂದಲೂ ಕೂಡ ವಿಭಿನ್ನವಾಗಿ ನಿರ್ದೇಶನ ಮಾಡುವಂಥದ್ದು ಇವರ ವಿಶೇಷವಾದಂಥ ಕಲೆ. ಕನ್ನಡದ ಪ್ರಖ್ಯಾತ ಧಾರಾವಾಹಿಗಳನ್ನೇ ಇವರು ನಿರ್ದೇಶನ ಮಾಡಿರುವಂಥದ್ದು. ಅದರಲ್ಲೂ ಕೂಡ ನನ್ನರಸಿ ರಾಧೆ, ಗಂಗೆ ಗೌರಿ, ಕರಿಮಣಿ ಧಾರಾವಾಹಿಗಳು ವಿನೋದ್ ಅವರ ಬದುಕನ್ನೇ ಬದಲಾಯಿಸಿದಂಥ ಧಾರಾವಾಹಿ. ಅದರಲ್ಲೂ ಕೂಡ ಕರಿಮಣಿ ಧಾರಾವಾಹಿ ಈಗಲೂ ಕೂಡ ಟಾಪ್ನಲ್ಲಿ ಇರುವಂತಹ ಧಾರಾವಾಹಿಗಳಲ್ಲಿ ಒಂದು.
ವಿನೋದ್ ಅವರು ನಿರ್ದೇಶನದ ವಿಚಾರದಲ್ಲಿ ಅವರನ್ನ ಸರಿಸಾಟಿಯಾಗಿ ಅಥವಾ ಅವರನ್ನು ಮೀರಿಸುವಂಥ ಮತ್ತೊಬ್ಬ ನಿರ್ದೇಶಕ ಇಲ್ಲ ಅನ್ನುವಂಥ ಮಾತನ್ನ ಸ್ವತಃ ಅವರ ಗುರುಗಳಾದಂತಹ ಪಿ ಶೇಷಾದ್ರಿ ಆಗಿರ್ಬೋದು ಮತ್ತು ಟಿ ಎನ್ ಸೀತಾರಾಮ್ ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ಯಾವಾಗ ಈ ಘಟನೆ ಬೆಳಕಿಗೆ ಬಂತು, ಇಂಥದ್ದೊಂದು ತಪ್ಪು ನಿರ್ಧಾರವನ್ನ ವಿನೋದ್ ತೆಗೆದುಕೊಂಡಿದ್ದಾರೆ ಅನ್ನುವಂತಹ ವಿಚಾರ ಬೆಳಕಿಗೆ ಬಂತು, ಆಗ್ಲೇ ಪಿ ಶೇಷಾದ್ರಿ ಅವರು ಒಂದು ಸ್ಟೇಟಸ್ ಅನ್ನು ಕೂಡ ಹಾಕ್ತಾರೆ, ಪೋಸ್ಟ್ ಅನ್ನು ಕೂಡ ಮಾಡ್ತಾರೆ. ನೀನು ತಪ್ಪು ಮಾಡಿಬಿಟ್ಟೆ, ಆ ಮಕ್ಕಳ ಮುಖವನ್ನು ನೋಡಬೇಕಾಗಿತ್ತು, ಆ ಪತ್ನಿಯ ಮುಖದ ಯೋಚನೆ ನಿನಗೆ ಬರಬೇಕಾಗಿತ್ತು, ಇಂಥದ್ದೊಂದು ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳಬಾರ್ದಾಗಿತ್ತು ಅನ್ನುವಂಥ ಮಾತನ್ನ ಹೇಳ್ತಾರೆ. ಇನ್ನು ಪ್ರತಿಯೊಬ್ಬರು ಕೂಡ ಇದೇ ಮಾತನ್ನ ಹೇಳ್ತಿರೋದು. ಇವರೇನೋ ದುಡುಕಿ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡ್ರು, ಅವರ ಪತ್ನಿ, ಅವರ ಮಕ್ಕಳು, ಅವ್ರದ್ದು ಕತೆ ಏನು, ಅವರ ಜೀವನಕ್ಕೆ ನಾಳೆ ಯಾರು ದಿಕ್ಕು, ಇವೆಲ್ಲವನ್ನು ಕೂಡ ಯೋಚನೆ ಮಾಡಬೇಕಲ್ವಾ. ಒಂದು ಕ್ಷಣಕ್ಕೆ ಬರುವಂತಹ ಆಲೋಚನೆ ಅಥವಾ ಕೆಟ್ಟ ನಿರ್ಧಾರವನ್ನೇ ಜೀವನವನ್ನು ಹಾಳು ಮಾಡೋದಕ್ಕೆ ಬಳಸಿಕೊಂಡ್ರೆ ನಮ್ಮನ್ನು ನಂಬಿ ಬಂದವರ ಕತೆ ಏನು ಅನ್ನೋದನ್ನ ಇಲ್ಲಿ ವಿನೋದ್ ಯೋಚನೆ ಮಾಡಬೇಕಾಗಿತ್ತು. ಇನ್ನು ವಿನೋದ್ ವಿಚಾರಕ್ಕೆ ಬರೋದಾದ್ರೆ ವಿನೋದ್ ಒಬ್ಬ ಅದ್ಭುತವಾದಂತಹ ಕಲಾ ನಿರ್ದೇಶಕ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಮುಟ್ಟಿದಂಥ ಯಾವುದೇ ಧಾರಾವಾಹಿ ಇರ್ಬೋದು, ಯಾವುದೇ ಸಿನಿಮಾ ಇರ್ಬೋದು, ಅದು ಪರ್ಫೆಕ್ಟಾಗಿ ಬರಬೇಕು ಮತ್ತು ವಿಭಿನ್ನವಾಗಿರಬೇಕು, ವೈಶಿಷ್ಟ್ಯತೆಯಿಂದ ಕೂಡಿರಬೇಕು ಅನ್ನುವಂಥದ್ದು ವಿನೋದ್ ಅವರ ಕನಸು. ಅದೇ ಕಾರಣಕ್ಕೋಸ್ಕರ ಒಂದಷ್ಟು ಬೇರೆ ಬೇರೆ ರೀತಿಯಾದಂತಹ ಸ್ಟ್ರಾಟಜಿಗಳನ್ನು ಮಾಡಿಕೊಂಡು ನಿರ್ದೇಶನವನ್ನು ಮಾಡ್ತಾಯಿದ್ರು. ಅದೇ ಜೊತೆಗೆ ಕೇವಲ ನಿರ್ದೇಶನದ ಹಿಂದೆಯೇ ಹೋಗಿದ್ದಿದ್ರೆ ಕೇವಲ ನಿರ್ದೇಶನದ ಹಿಂದೆಯೇ ಹೋಗಿದ್ದಿದ್ರೆ ಇಂಥದ್ದೊಂದು ದಿನ ಬರ್ತಾನೆ ಇರಲಿಲ್ಲ. ಆದರೆ ಇವತ್ತು ಅವರು ಮಾಡಿದಂಥ ಒಂದು ದೊಡ್ಡ ಮಿಸ್ಟೇಕ್ ಏನು ಅಂತ ಹೇಳಿದ್ರೆ ಸಿನಿಮಾ ಇಂಡಸ್ಟ್ರಿಗೆ ಕೈಯನ್ನು ಹಾಕಿದ್ದು. ಬಹುಶಃ ಸಿನಿಮಾ ಇಂಡಸ್ಟ್ರಿಗೆ ಹೋಗದೇ ಇದ್ದಿದ್ರೆ ಈ ರೀತಿ ಆಗ್ತಿರ್ಲಿಲ್ಲ ಅನ್ನೋದು ಸಹಜವಾಗಿ ಎಲ್ಲರೂ ಕೂಡ ಹೇಳ್ತಿರುವಂಥ ಮಾತು. ಇದರ ಜೊತೆಗೆ ಸಾಕಷ್ಟು ಜನ ಒಂದೊಂದು ಒಂದೊಂದು ಅಂಶಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಇಲ್ಲಿ ಅಶೋಕ ಬ್ಲೇಡ್ ಸಿನಿಮಾದ ಖರ್ಚು ಮತ್ತು ನಿಯಂತ್ರಣಗಳನ್ನು ಕಳೆದುಕೊಂಡು ಎಲ್ಲೆಲ್ಲಿ ಏನೇನು ಮಾಡಬೇಕು ಅನ್ನೋದೇ ಗೊತ್ತಾಗದೆ ವಿನೋದ್ ಅವರು ಸಾಲಗಾರನಾಗಿದ್ದರು. ಈ ಸಾಲವೇ ಇವತ್ತು ವಿನೋದ್ ಅವರ ಜೀವವನ್ನು ತೆಗಿತು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅನಗತ್ಯ ಖರ್ಚುಗಳನ್ನು ಮಾಡಿಸೋದ್ರ ಜೊತೆಗೆ ಸಿನಿಮಾದ ಪ್ರಕ್ರಿಯೆಗಳನ್ನು ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರು ಕೂಡ ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸಿಕೊಂಡಿದ್ದು ಮತ್ತು ಯಾವುದೇ ಸಿನಿಮಾ ತಡವಾದರೆ ಅದು ಸಿಕ್ಕಾಪಟ್ಟೆ ರಕ್ತವನ್ನು ಹೀರೋ ರೀತಿಯಲ್ಲಿ ಹಣವನ್ನು ಹೀರಿ ಬಿಡುತ್ತೆ. ಹಾಗಾಗಿ ಇಲ್ಲಿ ಇಂಥದ್ದೊಂದು ತಪ್ಪು ಆಗಿರಬಹುದು ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇನ್ನು ಇವರು ಸೆಟ್ನಲ್ಲಿ ಅತ್ಯಂತ ವಿಶೇಷವಾದಂತಹ ನಿರ್ದೇಶಕ ಅಂತೇಳಿ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಯಾಕಂದ್ರೆ ತುಂಬ ಕಾಮ್ ಆಗಿರ್ತಾರಂತೆ, ತುಂಬ ಶಾಂತವಾಗಿರ್ತಾರೆ, ಮಿತಭಾಷಿ ಕೂಡ, ಸಭ್ಯ ನಿರ್ದೇಶಕ, ಯಾರಿಗೂ ಕೂಡ ಬೈಯೋದಿಲ್ಲ, ತಪ್ಪು ಮಾಡಿದರೂ ಕೂಡ ಹಾಗಲ್ಲ ಹೀಗೆ ಅಂತೇಳಿ ತಿದ್ದಿ ಸರಿಪಡಿಸ್ತಾರೆ ಹೊರತು ಹೆಚ್ಚು ಮಾತನಾಡೋದಿಲ್ಲ, ಹೆಚ್ಚು ಬೈಯೋದಿಲ್ಲ, ಸಿಟ್ಟು ಮಾಡ್ಕೊಳ್ಳೋದಿಲ್ಲ. ಸೆಟ್ನಲ್ಲಿ ಎಂತಹದ್ದೇ ಎಡವಟ್ಟುಗಳಾದರೂ ಕೂಡ ಕೋಪ ಮಾಡ್ಕೊಳ್ತೆ ಸಾವಧಾನದಿಂದ ಹೇಳುವಂತಹ ವಿಶೇಷವಾದಂಥ ನಿರ್ದೇಶಕ ಅಂತೇಳಿ ಹೆಸರುವಾಸಿಯಾದವರು ಈ ವಿನೋದ್ ಅವರು. ಜೊತೆಗೆ ಅಲ್ಲಿ ವಿನೋದ್ ಅವರು ಕೆಲವೊಂದು ತಪ್ಪುಗಳನ್ನೇನು ಮಾಡಿದ್ರು ಅಂತೇಳಿ ಹೇಳ್ತಿದ್ದಾರಲ್ಲ, ಅದನ್ನು ಸರಿ ಮಾಡುವಂಥ ಪ್ರಯತ್ನವನ್ನು ಯಾರೂ ಕೂಡ ಆರಂಭದಲ್ಲಿ ಮಾಡಲಿಲ್ಲ. ಈಗ ಎಲ್ಲರೂ ಕೂಡ ಹೇಳ್ತಿದ್ದಾರೆ ಸಾಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಬಟ್ಟು ಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ಯಾರೂ ಕೂಡ ಕೈ ಹಿಡಿಯೋದಿಲ್ಲ ಮತ್ತು ಆ ರೀತಿ ಮಾಡುವಂಥ ಸಂದರ್ಭದಲ್ಲಿ ಬುದ್ಧಿ ಹೇಳುವಂಥ ಪ್ರಯತ್ನವನ್ನು ಕೂಡ ಯಾರೂ ಕೂಡ ಹೇಳೋದಿಲ್ಲ, ಯಾರೂ ಕೂಡ ಮಾಡೋದಿಲ್ಲ.
ಆ ಪ್ರಯತ್ನಗಳು ಆಗಿದ್ದಿದ್ರೆ ಬಹುಶಃ ಇವತ್ತು ಆ ರೀತಿ ಆಗ್ತಿರ್ಲಿಲ್ಲ. ಇನ್ನು ಈ ಈ ಒಂದು ದುರಂತದಿಂದ ಸಹಜವಾಗಿ ಅವರ ಪತ್ನಿ ಇವತ್ತು ದಿಕ್ಕು ತೋಚದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಹೊರಗಿನ ವ್ಯವಹಾರದಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಅವರು ಮನೆಯಲ್ಲಿ ಏನೂ ಕೂಡ ಹೇಳ್ಕೊಳ್ತಿರ್ಲಿಲ್ಲ. ಸಿನಿಮಾ ಮಾಡಿ ಸ್ವಲ್ಪ ಕೈ ಸುಟ್ಟುಕೊಂಡಿದ್ರು, ಅದರಿಂದ ಹೊರಗೆ ಬರಬಹುದಾಗಿತ್ತು. ಸ್ವಲ್ಪ ಮನಸ್ಸಿಗೆ ಹಚ್ಚಿಕೊಂಡಿದ್ರು ಕೂಡ ನನಗೇನು ಕೂಡ ಸರಿಯಾಗಿ ಹೇಳ್ತಾ ಇರಲಿಲ್ಲ, ನನಗೇನು ಕೂಡ ಗೊತ್ತಿರಲಿಲ್ಲ, ಅವರಾಗೇನು ಹೇಳಿಕೊಳ್ತಾನೆ ಇರಲಿಲ್ಲ. ನಾನು ಕ್ಯಾಮ್ರಾ ಮುಂದೆ ಬರುವುದು ಅವರಿಗೆ ಇಷ್ಟ ಇರಲಿಲ್ಲ. ನಾನು ಈ ರೀತಿ ಕ್ಯಾಮ್ರಾ ಮುಂದೆ ಬರ್ತೀನಿ ಅಂತೇಳಿ ಅಂದುಕೊಂಡಿರಲಿಲ್ಲ ಅಂತೇಳಿ ಅವರ ಪತ್ನಿ ಕಣ್ಣೀರಿಡ್ತಾ ಹೇಳುವಾಗ ಎಂಥವರ ಹೃದಯನಾದರೂ ಕೂಡ ಕರಗುತ್ತೆ. ಬಟ್ Vinod Dondale ಅವರ ಈ ದುರಂತವಾದಂಥ ಒಂದು ನಿರ್ಧಾರ ಇದೆಯಲ್ಲ, ಇದು ಪ್ರತಿಯೊಬ್ಬ ಈ ಸಿನಿಮಾ ರಂಗದವ್ರಿಗೆ ಪಾಠವಾಗಬೇಕು. ಇನ್ನು ಮುಂದೆ ಬಣ್ಣದ ಲೋಕದ ಕನಸನ್ನ ಇಟ್ಕೊಂಡು ಬೇರೆ ಬೇರೆ ರೀತಿಯಾದಂತಹ ಕನಸನ್ನ ಇಟ್ಕೊಂಡು ಇಲ್ಲಿಗೆ ಬರೋರು ಒಂದು ಕ್ಷಣ ಎಚ್ಚೆತ್ತುಕೊಳ್ಳದೆ ಇದ್ರೆ ಬದುಕು ಬರ್ಬಾದಾಗೋದ್ರಲ್ಲಿ ಅನುಮಾನ. ಎಲ್ಲ ದಿನವೂ ಕೂಡ ಭಾನುವಾರ ಆಗಿರೋದಿಲ್ಲ ಅಲ್ವಾ? ಹಾಗೆ ಎಲ್ಲರ ಬದುಕು ಕೂಡ ಒಂದೇ ರೀತಿ ಇರೋದಿಲ್ಲ. ಎಚ್ಚರಿಕೆಯಿಂದ ಹೆಜ್ಜೆಯನ್ನು ಇಟ್ಟರಷ್ಟೇ ಬದುಕು ಸಾರ್ಥಕವಾಗುತ್ತದೆ. ಆದರೂ ಕೂಡ ವಿನೋದ್ ಒಂದು ತಪ್ಪನ್ನ ಮಾಡಿದ್ದಾರೆ ಅಂತೇಳಿ ಪದೇ ಪದೇ ಹೇಳಬೇಕು. ಅದು ಅವರು ತೆಗೆದುಕೊಳ್ಳುವಂಥ ಕೆಟ್ಟ ನಿರ್ಧಾರದ ಹಂತದಲ್ಲಿ ಅವರು ಆ ಮೂರು ಮುದ್ದಾದಂಥ ಮಕ್ಕಳನ್ನ ಮತ್ತು ಪತ್ನಿಯನ್ನ ನೆನೆದುಕೊಂಡಿದ್ದಿದ್ರೆ ಬಹುಶಃ ಈ ತಪ್ಪು ಆಗ್ತಿರ್ಲಿಲ್ಲ ಅಂತೇಳಿ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಈ ದುರ್ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.